Om Namah Shivaya. ಎಲ್ಲರಿಗೂ ಸ್ವಾಮಿ ವಿವೇಕಾನಂದ ಅವರ ಜಯಂತಿಯ ಶುಭಾಶಯಗಳು. ಇವತ್ತು ನಾವು ಸ್ವಲ್ಪ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಳ್ಳೋಣ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದವರು ಹೇಳಿದ್ದಾರೆ. Strength is life, weakness is death ಅಂತ ಕೂಡ ಹೇಳಿದ್ದಾರೆ. ಆಲಸ್ಯವು ಯುವಕರಿಗೆ ಒಳ್ಳೆಯದಲ್ಲ. ಹಾಗೆ ಇವತ್ತು ಸ್ವಾಮಿ ವಿವೇಕಾನಂದವರು ಯೋಗದ ಕುರಿತು ಹೇಳ್ತಾರೆ. ಕರ್ಮ ಈಗ Karma Yoga is the best for in your life. So ಹಾಗಾಗಿ ಅವರ ಜಯಂತಿ ನಿಮಿತ್ತವಾಗಿ ಇವತ್ತು ಯೋಗ ಕ್ಲಾಸ್ಗಳಿಗೆ ರಜೆ ಇರೋದರಿಂದ ನಾವು ನಮ್ಮ ಜಮೀನಿನಲ್ಲಿ ಒಂದು ಕೆಲಸಕ್ಕೆ ಬಂದಿದ್ದೇವೆ. ಇದೇನೆಂದರೆ ಗೊಬ್ಬರ. ಇವು ಎಲ್ಲ ತೆಂಗಿನ ಮರಗಳು. ಹತ್ತತ್ರ ನಾಲ್ಕು ವರ್ಷ ಆಯಿತು. ನಾವು ಬೇರೆ ಕಡೆ ಕೆಲಸ ಮಾಡೋದ್ರಿಂದ ಹೀಗಾಗಿ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಈ ಕೆಲಸವನ್ನು ಮುಗಿಸೋಣ. ಗೊಬ್ಬರ ಹಾಕಿ ಈಗೊಂದು ಮಾಡ್ತಾಯಿದ್ದೀವಿ. ನಾನು ಮತ್ತು ನಮ್ಮ ಫಾದರ್ ಬಂದಿದ್ದೀವಿ. ಇದು ತೆಂಗಿನ ಮರಗಳು, ಹಾಗೆ ಇದು ನಮ್ಮ ಜಮೀನು. ಒಂದು ಮೂವತ್ತು ತೆಂಗಿನ ಮರಗಳನ್ನು ಹಾಕಿದ್ದೇವೆ ಬದುವಿನ ಹತ್ರ. ಫ್ರೀ ಕೆಲಸವನ್ನು ಮಾಡ್ತೀವಿ. ಹಾಗೆ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಅವರು ಹೊರಟೋಗುವ ಸಮಯದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಜೀವನದಲ್ಲಿ ಕರ್ಮಯೋಗ, ಕೃಷಿ ಯೋಗ ಮತ್ತು ರಾಜಯೋಗವನ್ನು ಎಲ್ಲರೂ ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ರಿ ಅಂಥೇಳಿ. ಹಾಗಾಗಿ ನಾವು ರಾಜಯೋಗದಲ್ಲಿ ದಿನ ಇದ್ದೇ ಇರ್ತೀವಿ. ಇವತ್ತೊಂದು ದಿನ ಕೃಷಿ ಯೋಗಕ್ಕೆ ಬಂದಿದ್ದೇವೆ. ಹಾಗೆ ಬಂದಾಗ ಒಂದು ಸಲ ಹೊಲಕ್ಕೆ ಬಂದು ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತೀವಿ. ಅಂಥ ಪಕ್ಕ ರೈತರೇನಲ್ಲ, ಗೊತ್ತಿರುವ ಕೆಲಸಗಳನ್ನು ಸ್ವಚ್ಛ ಮಾಡೋದು, ಗಿಡದ ಬಡ್ಡಿಗೆಲ್ಲ ಗೊಬ್ಬರ ಹಾಕೋದು, ಇಂಥ ಕೆಲಸ ಮಾಡ್ತೀವಿ. ಸೊ ಇನ್ನೊಂದು ಸಲ ಎಲ್ರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು. ಸ್ವಲ್ಪ ತುಂಬ ಬಿಸಿಲಿದೆ, ಹಾಗಾಗಿ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಅಲ್ಲಿ ಕೆಳಗಡೆ ಇದ್ದಾರೆ, ಅವರಲ್ಲಿ ಸ್ವಚ್ಛ ಮಾಡ್ತಾಯಿದ್ದಾರೆ, ನಾನು ಇಲ್ಲಿ ಸ್ವಚ್ಛ ಮಾಡ್ತಾಯಿದ್ದೀನಿ. ಸೊ ಧನ್ಯವಾದ. ಹಾಗೆ ನಿನ್ನೆ ಬಾದಾಮಿ ಚಾಲುಕ್ಯರ ನಾಡಲ್ಲಿ ರಾಜ್ಯಮಟ್ಟದ ಯೋಗಾಸನ ಮುಕ್ತ ಸ್ಪರ್ಧೆ ಇತ್ತು. ಒಳ್ಳೆಯ ಯಶಸ್ವಿಯಾಗಿ ಆಯಿತು. ಹೊಸ ಹುಡುಗರು ಮಾಡಿದರು. ನಮ್ಮ ಕೈಲಾದ ಮಟ್ಟಿಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ಹಾಗೆ ಇನ್ನೂ ಇಂಥ ಕಾರ್ಯಕ್ರಮಗಳು ಬಾದಾಮಿಯಲ್ಲಿ ನಡೀತಾ ಇರಲಿ. ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯಗಳು. Om Namah Shivaya. ಹರಿ ಓಂ ತತ್ಸತ್.